ಓರೋರ್ವನಿಚ್ಛೆಗುಣವೊಂದೊಂದು ಬಗೆ ಜಗದಿ ಭಾರಮೋರೋರ್ವನಿಂಗೊಂದೊಂದು ತೆರದಿ ದಾರಗಳಿನವರ ವಿಧಿ ಪಿಡಿದು ಕುಣಿದಾಡಿಸಲು ನೂರು ಜಡೆ ಕೋಲಾಟ ಮಂಕುತಿಮ್ಮ.
ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಅವ್ರವ್ರದೇ ಆದ ಒಂದಿಷ್ಟು ಆಸೆಗಳಿರುತ್ತೆ, ಆಕಾಂಕ್ಷೆಗಳಿರುತ್ತೆ, ಇಚ್ಛೆಗಳಿರುತ್ತೆ, ಧ್ಯೇಯ ಲಕ್ಷ್ಯಗಳಿರುತ್ತೆ. ಎಲ್ಲ ಅವ್ರವ್ರ ಹಾದಿನಲ್ಲಿ ಅವ್ರವ್ರು ನಡೀತಾ ಇರ್ತಾರೆ. ಇನ್ನೊಂದು ಕಡೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಷ್ಟಗಳಿರುತ್ತೆ. ಕನ್ನಡದಲ್ಲಿ ಒಂದು ಮಾತಿದೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತ. ಆನೆ ಅಂದ ತಕ್ಷಣ ಅದು ಜಾಸ್ತಿ ಭಾರ ಹೊರುತ್ತೆ, ಇರುವೆ ಅಂದ ತಕ್ಷಣ ಕಡಿಮೆ ಭಾರ ಹೊರುತ್ತೆ ಅಂತ ಇಲ್ಲ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಇರುವೆ ತನ್ನ ದೇಹದ ತೂಕಕ್ಕಿಂತ 50 ಪಟ್ಟು ಹೆಚ್ಚು ಭಾರ ಇರುವಂಥ ಪದಾರ್ಥನ ಎತ್ತಬಲ್ಲದು. ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವ್ರವ್ರಿಗೆ ಆದಂಥ ಕಷ್ಟಗಳಿರುತ್ತೆ. ಇದನ್ನೆಲ್ಲ ನೋಡಿದ್ರೆ ಒಂದು ರೀತಿ ಒಂದು ಪ್ರಾಚೀನವಾದ ಒಂದು ಆಟ ಇದೆಯಂತೆ, ನೂರು ಜಡೆ ಕೋಲಾಟ ಅಂತ. ನನಗೂ ಗೊತ್ತಿಲ್ಲ ಅದು ಯಾವ್ದೊಂದು ಕರೆಕ್ಟಾಗಿ. ಇವತ್ತಿನ ಒಂದು ಸಂದರ್ಭಕ್ಕೆ ಏನಾದ್ರು ಹೋಲಿಸ್ಬೋದು ಅಂದ್ರೆ ಈ ಬೊಂಬೆ ಆಟ, ಪಪೆಟ್ ಶೋ ಅಂತ ನಡೆಯುತ್ತಲ್ಲ, ಅದು ಎಲ್ಲ ಒಂದು ತಂತಿನಲ್ಲಿ ಆಡಿಸ್ತಾ ಇರ್ತಾನೆ ಭಗವಂತ. ಅದೇ ರೀತಿ ನಮ್ಮನ್ನೆಲ್ಲ ಆಡಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಎಲ್ಲ ಒಂದೊಂದು ದಿಕ್ಕಿನಲ್ಲಿ ಹೋಗ್ತಾ ಇರತ್ತೆ, ಅದನ್ನ ಒಂದು ಸರಿಯಾದ ನಾಟಕ ರೂಪ ಬರಲಿ ಅಂತ ಹೇಳಿ ಆಡಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.